ಸರ್ಕಾರದ ನಿಲುವೇನೀಗ?
ಸರ್, ಈಗ ನಾ ಈಗ ಸದ್ಯಕ್ಕೆ ನಾವು
ಸರ್ಕಾರದ ನಿಲುವಿನಲ್ಲಿ ಸರ್, ನಮ್ಮ ಎರಡು ಸಂಘಗಳಿದಾವೆ ಸರ್, ಮೂಲ ಸಂಘಟನೆಗಳು ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ. ಅವರುಗಳ ಮೂಲಕ ನಾವು ಮುಖ್ಯಮಂತ್ರಿಗಳ ಒಂದು ಸಮಯವನ್ನು ನಿಗದಿ ಮಾಡಿಕೊಂಡು ಅವರ ಮನವೊಲಿಕೆ ಮಾಡಿ ಇನ್ನು ಆದೇಶವನ್ನು ಪುನರ್ ಪರಿಶೀಲನೆ ಮಾಡಬೇಕು ಅಂತ ನಾವು ಅವರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಅಲ್ಲ, ನೀವು ಒತ್ತಾಯ ಮಾಡಿದಂತ ಸರ್ಕಾರದ ನಿಲುವೇನು? ಅವ್ರು ಆಗಸ್ಟ್ ಒಂದರಿಂದ ಮಾಡ್ತಾ ಇದ್ದಾರೆ.
ಸರ್ಕಾರ ಹೌದು ಸರ್,
ಹಾ, ಈಗ ನೀವು ಎರಡು ವರ್ಷ ಹಿಂದಿಂದ ಕೊಡಿ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು ಸರ್, ಹೌದು, ಇಪ್ಪತ್ತೈದು
ಈಗ ಸರ್ಕಾರದ ನಿಲುವೇನು? ಕೊಡ್ತಾರಂತೋ ಏನು?
ಸರ್ಕಾರಕ್ಕೆ ಈಗ ಅವರಲ್ಲಿ ಏನಾಗಿದೆ ಸರ್, ನಾವು ನಿವೃತ್ತಿ ಆಗಿರ್ತಕ್ಕಂಥವರಲ್ಲಿ ಸರಿ ಸುಮಾರು ಒಂದು ಮೂವತ್ತು ಸಾವಿರ ಜನ ಮಾತ್ರ ಇದೆ ಎಲ್ಲಾ ಇಲಾಖೆಯಿಂದ. ಡಿ ಗ್ರೂಪ್ ಎದಿಂದ ಹಿಡಿದು ಡಿ ಗ್ರೂಪ್ ವರೆಗೂ ಮೂವತ್ತು ಸಾವಿರ ಜನ ಇದೆ. ಇದು ಒನ್ ಟೈಮ್ ಸೆಟಲ್ಮೆಂಟ್, ಒಂದ್ ಸಾರಿ ಕೊಟ್ಬಿಟ್ರೆ ಆಯ್ತು ನಮ್ಗೆ. ಸರಿ ಸುಮಾರು ಅವರು ಸಾವಿರಾರು ಕೋಟಿ ಬರ್ತದೆ ಅಂತ ತಪ್ಪು ಸಂದೇಶ ಹೋಗ್ತಾ ಇದೆ. ಸರ್ಕಾರ ಏಳನೇ ವೇತನ ಆಯೋಗದಲ್ಲಿ ತೆಗೆದಿರಿಸಿರ್ತಕ್ಕಂಥ ಹಣನೇ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ. ಅದರಲ್ಲಿ ಈಗ ಒಂದು ಎಂಟರಿಂದ ಕೊಟ್ಟಿರೋದ್ರಿಂದ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಮಾತ್ರ ಹೋಗ್ತಾ ಇದೆ. ಇನ್ನು ಐದು ಸಾವಿರ ಕೋಟಿ ರೂಪಾಯಿ ವೇತನ ಆಯೋಗದ ಹಣನೇ ಉಳಿದಿದೆ. ನಮಗೆ ಸರಿ ಸುಮಾರು ಒಂದು ಇನ್ನೂರರಿಂದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಮಾತ್ರ ಒಂದ್ ಸಾರಿ ನಮಗೆ ಆಗಿರ್ತಕ್ಕಂಥ ಹಣೆಯನ್ನು ಕೊಟ್ರೆ ಆಯ್ತು ಅನ್ನುವಂಥದ್ದನ್ನು ಮನವರಿಕೆ ಮಾಡಲಿಕ್ಕೆ ನಾವು ಈಗಾಗಲೇ ಎಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡುವಂತ ಒಂದು ಕೆಲಸವನ್ನು ಮಾಡ್ತೀವಿ.
ಆಮೇಲೆ ಸರ್, ಒಂದ್ ಒಂದ್ ಏನದ ಅಂದ್ರೆ, ಈಗ ಸರ್ಕಾರನ ಒಂದು ಏಳು ಇಪ್ಪತ್ತೆರಡರಿಂದ ಅನುಷ್ಠಾನಗೊಳಿಸಾಕ, ವೇತನ ಆಯೋಗದ ಪ್ರಕಾರ ಅನುಷ್ಠಾನಗೊಳಿಸಕ ಆದೇಶ ಮಾಡಿದೆ.
ಅದೇ
ನಾವು
ಒಂದು ಏಳು
ಇಪ್ಪತ್ತೆರಡು
ಇಪ್ಪತ್ತೆರಡರಿಂದನೇ ಅನುಷ್ಠಾನ ಮಾಡ್ಲಿಕ್ಕೆ ಮಾಡಿದ್ದಾರೆ.
ಯಾರು ಯಾರು ಹೇಳಿದಾರೆ?
ಸರ್ಕಾರ ಆದೇಶನ ಮಾಡಿದ್ದಾರೆ.
ಹಾ,
ಬಟ್ ಅವರ ಎಕನಾಮಿಕಲ್ ಬೆನಿಫಿಟ್ ಒಂದು ಎಂಟರಿಂದ ಅಂತೆ, ಒಂದು ಎಂಟು ಇಪ್ಪತ್ನಾಲ್ಕರಿಂದ ಅಂತೆ ಆರ್ಥಿಕ ಸೌಲಭ್ಯ ಅಂತ ಕೇಳ್ತಾರೆ.
ಆರ್ಥಿಕ ಸೌಲಭ್ಯ ಒಂದು ಎಂಟು.
ನಾವು ಏನ್ ಕೇಳ್ತಾ ಇದ್ದೀವಿ, ಹಾ, ನೀವು ಯಾವಾಗಿಂದ ಇಫೆಕ್ಟ್ ಮಾಡಿದ್ರಿ ಅಲ್ಲಿಂದ ನಾವು ಸ್ಯಾಲ್ರಿ ಅರಿಯರ್ಸ್ ಕೇಳ್ತಾ ಇಲ್ಲ,
ಈ ಒಳ್ಳೆ ವೇತನ ಆಯೋಗ ಒಂದು
ಹ್ಮ್ ಬಾಕಿ ಹಣ ಕೇಳ್ತಾ ಇಲ್ಲ.
ಸ್ಯಾಲ್ರಿ ವೇತನದ ವ್ಯತ್ಯಾಸ ಕೇಳ್ತಾ ಇಲ್ಲ, ಬಾಕಿ ಹಣ ಕೇಳ್ತಾ ಇಲ್ಲ. ನಾವು ಅದನ್ನು ಸರ್ಕಾರಕ್ಕೆ ಬಿಟ್ಟು ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ನಿವೃತ್ತರಾದಂತವ್ರಿಗೆ ನಿವೃತ್ತ ಸೌಲಭ್ಯಗಳೇನು ಕೊಡ್ತಾರಲ್ಲ, D C H G commutation plus surrender, ಈ ಸೌಲಭ್ಯಗಳನ್ನ ಏಳೇ ಆಯೋಗ ಏಳನೇ ವೇತನ ಆಯೋಗದ ಆದೇಶದಂತೆ ನಮ್ಗೆ ಕೊಡ್ರಿ ಅಂತ ಹೇಳಿ ನಮ್ಮ ವಿನಂತಿ ಸರ್.
ಈಗ ಮೀಟಿಂಗ್ ಯಾವಾಗಿದೆ?
ನಮ್ದು ಈಗ ಸದ್ಯ ನಾವು ಬೆಂಗಳೂರು ಚಲೋ ಅನ್ನುವಂಥದ್ದನ್ನ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಬೃಹತ್ ಬೆಂಗಳೂರಿನಲ್ಲಿ ಬೃಹತ್ ಸಭೆಯನ್ನು ಮಾಡಿ ನಾವು ಅಲ್ಲಿ ನಮ್ಮ ಉಭಯ ರಾಜ್ಯಾಧ್ಯಕ್ಷರಡಿಯಲ್ಲಿ ಒಂದು ಸಂತೋಷ್ ಹೆಗಡೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಅಲ್ಲಿ ಒಂದು ಎಂಟನೇ ತಾರೀಕು ಬಹುಶಃ ನಮ್ಗೆ ಇವತ್ತು ನಿರ್ಧಾರ ಆಗ್ತಾ ಇದೆ. ಅದೇ ರೀತಿಯಾಗಿ ಬೆಳಗಾವಿಯಿಂದ ಬೆಂಗಳೂರುವರೆಗೆ ಸಂಚಾರ ಸಂಚಲನ ಅನ್ನುವಂತಹ ಒಂದು ಜಾಥಾವನ್ನು ಕೂಡ ನಾವು ಏರ್ಪಡಿಸಿ ಸರ್ಕಾರದ ಗಮನ ಸೆಳೆಯಲಿಕ್ಕೆ ನಿರ್ಧಾರವನ್ನ ಮಾಡಿದ್ವಿ ಸರ್.
ಎಷ್ಟು ಜನ ಪಾಲ್ಗೊಳ್ತೀರಿ ಇದರಲ್ಲಿ?
ಎಲ್ಲಿ ಸರ್ ಬೆಂಗಳೂರು ಚಲೋ? ಬೆಂಗಳೂರು ಸಲ ಹತ್ತು ಸಾವಿರಕ್ಕೂ ಹೆಚ್ಚು ಸರ್, ಮೂವತ್ತು ಸಾವಿರ ಜನ ಇದ್ದೀವಿ ಸರ್ ನಾವು ಅಂದಾಜು ಒಂದು ಲೆಕ್ಕದ ಪ್ರಕಾರ. ಮತ್ತೆ ಪ್ರತಿ ಜಿಲ್ಲಾವಾರು ಎಷ್ಟು ಜನ ಇದಾಗಿದ್ದಾರೆ, ನಿವೃತ್ತಿ ಆಗಿದ್ದಾರೆ, ನಮ್ಮ ಜಿಲ್ಲಾ ಸಂಚಾಲಕರು, ರಾಜ್ಯ ಸಂಚಾಲಕರು ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೂಡ ಮಾಹಿತಿ ಕ್ರೋಢೀಕರಣವನ್ನು ಮಾಡಿ ಪ್ರಸ್ತಾವನೆಯನ್ನ ಸಿದ್ಧಪಡಿಸ್ತಾ ಇದ್ದೇವೆ. ಈಗ ಮೇಲ್ನೋಟಕ್ಕೆ ನಮಗೆ ಮೂವತ್ತು ಸಾವಿರ ಜನ ಒಂದು ಇನ್ನೂರರಿಂದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಒನ್ ಟೈಮ್ ಸೆಟಲ್ಮೆಂಟ್ ನೀವು ಕೊಡಲೇಬೇಕು ಅನ್ನುವಂಥದ್ದು.
ಸರ್.
ಸಂತೋಷ್ ಒಡೆಯರ್ ನಿವೃತ್ತ ಲೋಕಾಯುಕ್ತರು.
Yes sir, yes yes sir.
ಅವ್ರು.
ಅವರ ಒಂದು ಸಲಹೆಯನ್ನು ತೆಗೆದುಕೊಂಡು.
ನಿಮ್ಗೆ ಅರಿಯರ್ಸ್ ಬೇಡ, ಆದರೆ ಸೌಲಭ್ಯಗಳೇನೋ ಅವ್ರು
ಎಸ್ ಸರ್, ಈಗ ಒಂದು ಉದಾಹರಣೆ ಸರ್, ಆರನೇ ವೇತನ ಆಯೋಗದಲ್ಲಿ ನನ್ನ ಮೂಲ ವೇತನ ಐವತ್ತು ಸಾವಿರ ಇದೆ. ಏಳನೇ ವೇತನ ಆಯೋಗದಲ್ಲಿ ತೊಂಬತ್ತು ಸಾವಿರ ಆಗ್ತಾ ಇದೆ, ತೊಂಬತ್ತು ಸಾವಿರ ಆಗುತ್ತೆ. ನಮಗ್ ಕೊಟ್ಟಿರುವುದು ಐವತ್ತು ಸಾವಿರ ಪ್ರಕಾರ ಕೊಟ್ಟಿದ್ದಾರೆ. ಐವತ್ತು ಸಾವಿರಕ್ಕೆ ಹತ್ತು ಲಕ್ಷ ಬರುತ್ತೆ ನಮಗೆ, ಏನು D C R G computation ಐವತ್ತು ಸಾವಿರಕ್ಕೆ. ಅದೇ ತೊಂಬತ್ತು ಸಾವಿರ ಆದ್ರೆ ಹದಿನೆಂಟು ಲಕ್ಷ ಬರುತ್ತೆ ನಮ್ಗೆ. ಒಂದು D C R G computation ಅಲ್ಲಿ ಹತ್ತರಿಂದ ಹದಿನೆಂಟು ಲಕ್ಷ ನಮಗೆ ಕಡಿಮೆ ಬಂದಿದೆ. ಆರನೇ ವೇತನ ಆಯೋಗ ಪ್ರಕಾರ ಕೊಟ್ಟಿರಿ, ಅದನ್ನು ಏಳನೇ ವೇತನ ಆಯೋಗ ಪ್ರಕಾರ ತೊಂಬತ್ತು ಸಾವಿರಕ್ಕೆ ಹಿಡ್ಕೊಡಿ ಅನ್ನುವಂತ ಒಂದು ಮೂಲ ಬೇಡಿಕೆ ಸರ್.
ಹೊಸ ಪೇ ಸ್ಕೇಲ್ ನಮಗೂ ಅಪ್ಲೈ ಮಾಡಿದಾರೆ, ಕೊಟ್ಟಿದ್ದಾರೆ ಬೆನಿಫಿಟ್, ಬಟ್ ಇವಷ್ಟೇ ಕೊಟ್ಟಿದ್ದಾರೆ.
ಈಗ ಆರು ಏಳು ನಡುವೆ ಬಂದ್ರೆ.
ನೋಡಿ ಸರ್, ನಮ್ಗೆ ಈಗ ನೋಡಿ ಸರ್, ನಂದ ಉದಾಹರಣೆ, ರಿಟೈರ್ಡ್ ಆಗಿ ಆರು ತಿಂಗಳ ಆಫ್ the record ಹತ್ತೊಂಬತ್ತು ಲಕ್ಷ ರೂಪಾಯಿ ಬಂದೈತೆ ನಮ್ಗೆ. ಇದು ಹೆಚ್ಚಿಗೆ ಮಾಡಿದ್ರೆ ನಂದು ಮೂವತ್ತು ಲಕ್ಷ ಮೇಲೆ ಬರ್ತದೆ. ಈ ರೀತಿ ಪ್ರತಿಯೊಬ್ಬರಿಗೂ ಸರ್ ಅನ್ಯಾಯ. Yes sir, Okay.
Yes sir.
ಇದುವರೆಗೆ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಂತಹ ಸರ್ವಮಾನ್ಯ ಪತ್ರಿಕಾ ಬಳಗದವರಿಗೆ ನಾವು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ವತಿಯಿಂದ ಆ, ಒಂದು ಅಭಿಮಾನದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತೊಮ್ಮೆ ಶ್ರಾವಣ ಶುಕ್ರವಾರದ ಶುಭಾಶಯಗಳನ್ನ ಕೋರಿ ಆ, ತಾವು ತಮಗೆ ಅವಕಾಶ ಕಲ್ಪಿಸಿ ಆ, ಸುದ್ದಿಯನ್ನು ಸಂಗ್ರಹಿಸುತ್ತಿರುವುದಕ್ಕೆ ಮತ್ತೊಮ್ಮೆ ತಮಗೆಲ್ಲ ವಂದನೆಗಳು. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಇದು ಇಡೀ ರಾಜ್ಯದಾದ್ಯಂತ ಈಗಾಗಲೇ ಮೂವತ್ನಾಲ್ಕು ಜಿಲ್ಲೆಗಳಲ್ಲಿ ಅನುಷ್ಠಾನಗೊಂಡು ಆ, ಎಲ್ಲ ಯುವಕರನ್ನು ಒಗ್ಗೂಡಿಸ್ತಾ ಇದೆ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.